ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ರೆ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೋಟ್ ನೆಕ್ ಬ್ಯಾಕ್ ಸೈಡು ಯಾವ ರೀತಿ ಡಿಸೈನ್ ಮಾಡೋದು ಅಂತಂದ್ಬಿಟ್ಟು ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ಲು, ಬಿಗ್ನೆಸ್ಗಳಿಗಂತೂ ತುಂಬ ಯೂಸ್ಫುಲ್ ಆಗುತ್ತೆ. ಬೋಟ್ ನೆಕ್ಕನ್ನು ಸ್ಟಿಚಿಂಗ್ ಮಾಡಿ ಮತ್ತು ಟರ್ನ್ ಮಾಡಬೇಕು, ಮತ್ತು ಅದು ಪೈಪಿಂಗ್ ಮಾಡ್ದೇ ಸ್ಟಿಚಿಂಗನ್ನು ಮಾಡ್ಬೋದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಸಿಂಪಲ್ಲಾಗಿ ಡೋರ್ ಡಿಸೈನನ್ನು ಮಾಡ್ತಾಯಿದ್ದೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಇಲ್ಲಿ ಈ ರೀತಿ ಕರೆಕ್ಟಾಗಿ ಸ್ಟಿಚಿಂಗ್ ಹಾಕೊಂಬಿಡೋಣ. ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಸ್ಟಿಚಿಂಗ್ ಈ ರೀತಿ ನೋಡ್ಕೊಂಬಿಟ್ಟು ಹಾಕೋಬೇಕಾಗತ್ತೆ. ಯಾಕಂದರೆ ಇದು ಬಟ್ಟೆ ಸ್ವಲ್ಪ ಜಾರುತ್ತೆ. ಯಾಕಂತಂದರೆ ಬಟ್ಟೆ ಸ್ವಲ್ಪ ಸ್ಮೂತ್ ಇರೋದ್ರಿಂದ, ಸ್ಮೂತ್ ಅಂದರೆ ಅಂಥ ಸ್ಮೂತ್ ಅಲ್ಲ, ಸ್ವಲ್ಪ ಸಿಲ್ಕಿ ಬಟ್ಟೆ ಆಗಿರೋದ್ರಿಂದ ತುಂಬ ಜಾರುತ್ತೆ. ಕಾಟನ್ ಬಟ್ಟೆ ಆದರೆ ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಲೈನಿಂಗ್ ಮಾತ್ರ ಕಾಟನು. ಬನ್ನಿ ಇವತ್ತು ಯಾವ ರೀತಿ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ಲು. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ತುಂಬ ಬೇಗನೂ ಆಗುತ್ತೆ, ಸ್ಟಿಚಿಂಗ್ ಮಾಡೋದಕ್ಕೂ ತುಂಬ ಈಸಿ, ಮತ್ತು ಅಷ್ಟೇ ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಕಾಣುತ್ತೆ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಈ ಒಂದು ಶಿಲ್ಪಾ ಹೇ ಕನ್ನಡ ವ್ಲಾಗ್ಸ್ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಆಗಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇವಾಗ ಕರೆಕ್ಟಾಗಿ ನೆಕ್ ಕಟ್ ಮಾಡ್ಕೊಂಡ್ವಿ ಅಲ್ವಾ, ಅದನ್ನು ಇವಾಗ ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ತಿದ್ದೀನಿ. ಕರೆಕ್ಟಾಗಿ ಈ ರೀತಿ ನೆಕ್ಕನ್ನು ಬಟ್ಟೆನ ಕ್ಲೀನಾಗಿ ನೀಟಾಗಿ ಮಾಡಿಕೊಂಡು ಲೈನಿಂಗ್ ಪ್ರಕಾರ ನಾವು ಇಲ್ಲಿ ಸ್ಟಿಚಿಂಗ್ ಮಾಡಿ, ನಿಮಗೇನಾದರೂ ಈ ಬಟ್ಟೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ನಮಗೆ ಅಷ್ಟೊಂದು ಫಿನಿಶಿಂಗ್ ಬರಲ್ಲ ಅಂದರೆ ನೀವು ಗುಂಡು ಪಿನ್ನನ್ನು ಯೂಸ್ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಗುಂಡು ಪಿನ್ ಯಾವುದೇ ರೀತಿ ಯೂಸ್ ಮಾಡ್ಕೊತಾ ಇಲ್ಲ. ಇವಾಗ ಇದೆಲ್ಲ ಆದಮೇಲೆ ಏನು ಡಿಸೈನ್ ಬೋಟ್ ನೆಕ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಒಂದೇ ನೀಟಾಗಿ ಬರೋ ರೀತಿ ಒಂದು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡಿ. ನೀಟಾಗಿ ನೋಡ್ಕೋಬೇಕು ಫಸ್ಟು. ಹೆಂಗೆ ಬೇಕಾದ್ರೆ ಹಂಗೆ ಸ್ಟಿಚಿಂಗ್ ಮಾಡೋದಲ್ಲ. ಕಟ್ಟಿಂಗ್ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಸ್ಟಿಚಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಮಿಡ್ಲ್ ಹಾಕಿದ್ವಲ್ವ, ಫೈನಲ್ ಕೂಡ ಕೆಳಗಡೆ ಎಡ್ಜ್ ಹತ್ರ ಕೂಡ ನಾವು ಇಲ್ಲಿ ಹಾಕಬೇಕಾಗತ್ತೆ. ಇವಾಗ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ನೀಟಾಗಿ ಮೇನ್ ಫ್ಯಾಬ್ರಿಕ್ಕು ಕಟ್ ಮಾಡ್ಕೋಬೇಕಾಗುತ್ತೆ. ನಾವು ಫಸ್ಟು ಲೈನಿಂಗನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀವಲ್ವ, ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಿರಲಿಲ್ಲ. ಇವಾಗ ಸ್ಟಿಚಿಂಗ್ ಎಲ್ಲ ಹಾಕ್ಕೊಂಡಾದಮೇಲೆ ನಾನಿಲ್ಲಿ ನೆಕ್ಕನ್ನು ಕಟ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ, ಶೇಪ್ ಆಗಿರ್ಬೋದು. ಇವಾಗ ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ನಾಚ್ ಹಾಕೋಬೇಕಾಗುತ್ತೆ. ಕರು ಶೇಪ್ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ನೋಡ್ಕೊಂಡ್ಬಿಟ್ಟು ನೀವು ಈ ರೀತಿ ನಾಚ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟರ್ನ್ ಆಗುತ್ತೆ. ಟರ್ನ್ ಆದಮೇಲೆ ಫಿನಿಶಿಂಗ್ ಕೂಡ ತುಂಬ ನೀಟಾಗಿ ಬರುತ್ತೆ. ಕೆಳಗಡೆ ಕೂಡ ಅಷ್ಟೇ ಈ ರೀತಿ ನಾಚ್ ಹಾಕ್ಕೊಂಡೆ ಸ್ವಲ್ಪ ಈ ರೀತಿ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ಕೊಂಡು ಆದಮೇಲೆ ಡೋರಿನ ಹಾಕ್ಕೊತೀನಿ. ಇನ್ವಿಸಿಬಲ್ ಆಗಿ ಡೋರಿ ಹಾಕೋದ್ರಿಂದ ಬ್ಲೌಸು ತುಂಬ ನೀಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇವಾಗ ಇದು ಉಲ್ಟನೇ ಇದೆ. ಇವಾಗ ಉಲ್ಟನೇ ಇಟ್ಬಿಟ್ಟು ನಾವು ಇಲ್ಲಿ ಡೋರಿ ಹಾಕ್ತೀನಿ. ಡೋರಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಉದ್ದ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಳಗಡೆಯಿಂದನೇ ಈ ಥರ ತೂರಿಸಿ ಒಂದು ಸ್ಟಿಚ್ ಹಾಕ್ಕೊಂಡು ಆದಮೇಲೆ ಈ ಟರ್ನ್ ಮಾಡ್ಕೋಬೇಕಾಗತ್ತೆ. ನಾವು ಕೆಳಗಡೆ ಅಷ್ಟೇ ಟರ್ನ್ ಮಾಡ್ಕೊಂಡಿಲ್ವಾ, ಮೇಲೆ ಅದು ಪೂರ್ತಿಯಾಗಿ ನಾನು ಟರ್ನ್ ಮಾಡ್ಕೊಂಡಿಲ್ಲ. ಇವಾಗ ಈ ಡೋರಿ ಹಾಕ್ಕೊಂಡಾದಮೇಲೆ ಟರ್ನ್ ಮಾಡ್ಕೊತೀನಿ. ಈ ರೀತಿ ಹಾಕ್ಕೊಂಡಾದಮೇಲೆ ಒಂದು ರಫಾಗಿ ಒಂದು ಸ್ಟಿಚ್ಚನ್ನು ಹಾಕೊಂಬಂದರೆ ಅದು ಫಿಟ್ಟಾಗಿ ನೀಟಾಗಿ ಕೂರುತ್ತೆ. ಡೋರಿ ಅನ್ನೋದು ತುಂಬ ಇಂಪಾರ್ಟೆಂಟು. ಹೆಂಗೆ ಬೇಕಾದಂಗೆ ಸ್ಟಿಚ್ ಹಾಕಿದರೆ ಕಿತ್ಕೊಂಬಂದ್ಬಿಡುತ್ತೆ. ನೋಡಿದ್ರಿ ಅಲ್ವಾ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ನೀಟಾಗಿ ಕಾಣಿಸುತ್ತೆ. ಮತ್ತು ಒಳಗಡೆ ಕೂಡ ನಾವು ಕಾಣಿಸಲ್ಲ, ಎಲ್ಲ ಕೂಳೆ ಆಗಿರ್ಬೋದು ಏನೂ ಕಾಣಿಸಲ್ಲ. ಈ ಕಡೆ ಕೂಡ ಅಷ್ಟೇ, ಈ ಕಡೆ ಕೂಡ ಅದು ಹಂಗೆ, ಈ ಕಡೆ ಯಾವ ರೀತಿ ಮಾಡಿದನೋ ಅದೇ ರೀತಿ ಈ ಕಡೆ ಕೂಡ ನಾನು ಹಾಕ್ತೀನಿ. ಇವಾಗೆಲ್ಲ ಫುಲ್ಲು ಟ್ರೆಂಡಿಂಗ್ ಇರೋಂಥ ಬ್ಲೌಸ್ಗಳನ್ನು ತುಂಬ ಫಾಸ್ಟಾಗಿ ಸ್ಟಿಚ್ ಮಾಡಬೇಕು ಅಂತಂದರೆ ತುಂಬ ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ತುಂಬ ನೀಟಾಗಿ ಆಗುತ್ತೆ, ತುಂಬ ಫಾಸ್ಟಾಗಿ ಕೂಡ ಆಗುತ್ತೆ ಸ್ನೇಹಿತರೆ. 1 ಅವರಲ್ಲಿ ನಾವು ಈ ಒಂದು ಲೈನಿಂಗ್ ಬ್ಲೌಸನ್ನು, ಬೋಟ್ ನೆಕ್ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡ್ಬೋದು. ಇದು ಕಟ್ಟಿಂಗ್ ಮಾಡುವಾಗ ರಿಸ್ಕ್ ಅಂತ ಅನ್ಕೋಬೋದು, ಬಟ್ ರಿಸ್ಕ್ ಅಂತ ಏನಿಲ್ಲ. ಶೋಲ್ಡ್ರ್ ಜಾಸ್ತಿ ಇಟ್ಕೊಂಡ್ರೆ ಮತ್ತು ಹಾರ್ಮೋಲು ಶೋಲ್ಡ್ರ್ ಎರಡೂ ಚೇಂಜಸ್ ಇರುತ್ತೆ. ನಾರ್ಮಲ್ ಬ್ಲೌಸ್ಗಿಂತ ಈ ಬೋಟ್ ನೆಕ್ ಬ್ಲೌಸಲ್ಲಿ ತುಂಬ ಚೇಂಜಸ್ ಇರುತ್ತೆ. ಬಿಗಿನರ್ಸ್ಗಳಿಗೆ ಗೊತ್ತಿರಲ್ಲ, ಸಾಕಷ್ಟು ವಿಡಿಯೋ ಹಾಕಿದ್ದೀನಿ ಬೋಟ್ ನೆಕ್ಕು ಸ್ಟಿಚಿಂಗು ಮತ್ತು ನಾರ್ಮಲ್ ಬ್ಲೌಸ್ ಸ್ಟಿಚಿಂಗು ಮತ್ತು ಸ್ವಲ್ಪ ಅಲ್ಪ ಸ್ವಲ್ಪ ಡಿಸೈನ್ಗಳನ್ನು ಹಾಕಿದ್ದೀನಿ. ನಿಮಗೇನಾದರೂ ಬೇಕು ಅಂತಂದರೆ ಸುಮಾರು ವಿಡಿಯೋ ಹಾಕಿದ್ದೀನಿ ಸ್ನೇಹಿತರೆ. ಅದರಲ್ಲಿ ನೀವು ಯಾವ್ದು ಬೇಕೋ ಅದನ್ನು ಚಾಯ್ಸ್ ಮಾಡಿಕೊಂಡು ನೀವು ಕೂಡ ಕಲಿಬೋದು, ಸ್ಟಿಚಿಂಗ್ ಮಾಡಿ ವೇರ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಂಬಂದ್ಬಿಡ್ತೀನಿ ಫೈನಲಾಗಿ ಸ್ಟಿಚ್ಚು. ನಿಮಗೆ ಬೇಕಂದರೆ ಹೊಲಿಗೆ ಬೇಡ ಅಂತಂದರೆ ಹೆಮ್ಮಿಂಗಾದರೂ ಮಾಡ್ಕೋಬೋದು, ಅಡ್ಡಿ ಇಲ್ಲ. ನಾನಿಲ್ಲಿ ಹೊಲಿಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಒಂದು ಲೇಸನ್ನು ಹಚ್ತಿಲ್ಲ, ಯಾಕಂತಂದರೆ ಲೇಸು ಬೇಡ ಏನೋ ಬೇಡ ಸ್ನೇಹಿತರೆ. ತುಂಬ ಶೈನಿಂಗ್ ಇದೆ ಬ್ಲೌಸ್ ಆಲ್ರೆಡಿ, ತುಂಬ ಲುಕ್ ಕಾಣುತ್ತೆ. ಮತ್ತು ನಾವು ಲೇಸೆಲ್ಲ ಹಾಕಿಬಿಟ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ಯಾವುದೇ ರೀತಿ ಲೇಸನ್ನು ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು. ನೋಡ್ತಾ ಇರ್ಬೋದು, ಬೋಟ್ ನೆಕ್ ಬ್ಲೌಸು ಸ್ವಲ್ಪ ರೆಡಿ ಆಗ್ತಾ ಬಂತು ಸ್ನೇಹಿತರೆ. ಈ ರೀತಿ ದಾರಗಳನ್ನು ಎಲ್ಲೆಲ್ಲಿ ಬಿಟ್ಟಿರ್ತೀವಲ್ವ ಅಲ್ಲೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನಿಲ್ಲಿ ಸುತ್ತ ಫೈನಲಾಗಿ ಒಂದು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಹೊಲಿಗೆ ಹಾಕೊಂಬಂದ್ಬಿಡ್ತೀನಿ ಅಟ್ಯಾಚ್ ಮಾಡಿಕೊಂಡು. ಈ ರೀತಿ ಹಾಕ್ಕೊಂಡು ಸೈಡು ಫಿಟ್ಟಿಂಗ್ ಮಾಡೋ ಜಾಗದಲ್ಲಿ ಕೂಡ ನೀವು ಹೊಲಿಗೆ ಹಾಕ್ಕೊಂಡು ಬಂದರೆ ಈ ರೀತಿ ಇಂಥ ಒಂದು ಬಟ್ಟೆ ಬಂತಂದರೆ ನಾವು ಹಾಕ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅಂತಂದರೆ ವೇರಿಯೇಷನ್ ಬರೋದು, ಉಬ್ಕೊಳ್ಳೋದು, ಆ ರೀತಿ ಒಳಗಡೆ ಫಿಟ್ಟಿಂಗ್ ಕರೆಕ್ಟಾಗಿರುತ್ತೆ, ಮೇಲ್ಗಡೆ ಬಟ್ಟೆ ಎಕ್ಸ್ಟ್ರಾ ಉಳ್ಕೊಂಬಿಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ಹೊಲಿಗೆನ ಸುತ್ತ ಹಾಕೊಬರ್ಬೇಕಾಗತ್ತೆ. ನೀಟಾಗಿ ಬಟ್ಟೆನ ನೀಟಾಗಿ ಅನ್ಕೋತಾ ಈ ರೀತಿ ನೀವು ಹೊಲಿಗೆ ಹಾಕೊಂಬಂದ್ರಿ ಅಂತಂದರೆ ಬ್ಲೌಸ್ ಅನ್ನೋದು ನೀಟಾಗಿ ಕೂರುತ್ತೆ, ಮತ್ತು ವೇರ್ ಮಾಡಿದಾಗ ಕೂಡ ಅಷ್ಟೇ ಲುಕ್ ಕೊಡುತ್ತೆ. ನೋಡಿದ್ರಲ್ವ, ಈ ರೀತಿ ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಇರುತ್ತಲ್ವ, ಅದು ನಾನಿಲ್ಲಿ ಸ್ಟಿಚಿಂಗ್ ಆದಮೇಲೆ ನಾನು ರಿಮೂವ್ ಮಾಡ್ಕೊತೀನಿ. ಈ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಯಾಕಂದರೆ ಫಸ್ಟ್ ಲೈನಿಂಗು ಆಮೇಲೆ ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿಕೊಂಡ್ರೆ ತುಂಬ ಬೆಸ್ಟು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಟ್ಕೊಂಡ್ರಿ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ನೀಟಾಗಿ ಕಾಣಿಸುತ್ತೆ. ನಾವು ಡೋರಿ ಬೇಡ ಅಂತಂದರೆ ನೀವು ಬೇಕಾದರೂ ಡೈರೆಕ್ಟಾಗಿ ಬಟನ್ ಹಾಕೋಬೋದು, ಹುಕ್ಸ್ ಹಾಕೋಬೋದು ಬ್ಲೌಸಿಗೆ. ನಾನಿಲ್ಲಿ ಡೋರಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಫಿಟ್ಟಿಂಗ್ ಮಾತ್ರ ಕರೆಕ್ಟಾಗಿ ಬರುತ್ತೆ. ಕರೆಕ್ಟಾಗಿ ನಾನೇನು ಅಲ್ಲಿ ನಾಟ್ ಹಾಕಿದ್ದೀನಲ್ವ, ಅಲ್ಲಿಗೆ ಬರುತ್ತೆ ಫಿಟ್ಟಿಂಗ್ ವೇರ್ ಮಾಡಿದ್ರು ಕೂಡ. ಇಲ್ಲಿ ನಾನಿಲ್ಲಿ ಡೋರಿ ಮಾಡೋದಕ್ಕೆ ತುಂಬ ಸಿಂಪಲ್ ಟಿಪ್ಸ್ ಸ್ನೇಹಿತರೆ, ತುಂಬ ಚೆನ್ನಾಗಿ ತುಂಬ ಟ್ರೆಂಡಿಂಗ್ ಇರೋಂಥ ಒಂದು ಡೋರಿ ನೋಡ್ಕೊಂಬರೋಣ. ಕರೆಕ್ಟಾಗಿ ನಾನು ದೊಡ್ಡ ಸೈಜಲ್ಲಿ ತೊಗೊಂಡಿದ್ದೀನಿ, ನೀವು 5 ಇಂಚು ಬೇಕಾದರೆ ತೊಗೋಬೋದು. ಬಟ್ ನಾನು ಇಲ್ಲಿ 4.5 ಇಂಚ್ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಆ ಕಡೆ 4.5 ಇಂಚು, ಈ ಕಡೆ 4.5 ಇಂಚು ಕರೆಕ್ಟಾಗಿ ತೊಗೊಂಡಿದ್ದೀನಿ. ಇವಾಗ ಈ ರೀತಿ ಇದೆ ಅಲ್ವಾ, ಇವಾಗ ಸೀದಾನೇ ಇಟ್ಕೊಂಡ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಡೋರಿನ ತೊಗೊಂಬಿಟ್ಟು ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಎರಡು ಮಧ್ಯಕ್ಕೆ ಫೋಲ್ಡ್ ಮಾಡಬೇಕು. ಈ ಡೋರಿ ಮಿಡ್ಲ್ ಕರೆಕ್ಟ್ ಇದೆ ಅಲ್ವಾ, ಅಲ್ಲಿಂದ ಮತ್ತು ಈ ಕಡೆಯಿಂದ ಕೂಡ ಈ ರೀತಿ ಫೋಲ್ಡ್ ಮಾಡಿಕೊಂಡು ಎರಡು ನೀಟಾಗಿ ಮತ್ತೆ ಫೋಲ್ಡ್ ಮಾಡಿ ಒಂದು ಹೊಲಿಗೆ ಹಾಕೊಂಬಂದ್ರಿ ಅಂತಂದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚಿಕ್ಕದು ಮಾಡೋಕ್ಕಿಂತ ದೊಡ್ಡದಾಗಿ ಮಾಡಿದ್ರೆ ತುಂಬ ನೀಟಾಗಿ ಕಾಣಿಸುತ್ತೆ ಬ್ಲೌಸಿಗೆ. ಹಾಗಾಗಿ ನಾನಿಲ್ಲಿ ದೊಡ್ಡ ಸೈಜಲ್ಲೇ ನಾನು ಡೋರಿನ ಮಾಡಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಡೋರಿ. ಎಕ್ಸ್ಟ್ರಾ ಇರುವಂಥ ಒಂದು ಕೂಡೇನಿರುತ್ತೆ ಅಲ್ವಾ ಬಟ್ಟೆ, ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಈ ರೀತಿ ಟರ್ನ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡೋರಿ. ಈ ರೀತಿ ಡೋರಿ ನೀವು ಕೂಡ ಮಾಡಿಕೊಂಡು ವೇರ್ ಮಾಡ್ಬೋದು ಬ್ಲೌಸ್ಗೆ. ನೋಡಿದ್ರಲ್ವಾ ಯಾವ ರೀತಿ ಬೋಟ್ ನೆಕ್ ಬ್ಲೌಸನ್ನು ಬ್ಯಾಕ್ ಪಾರ್ಟನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡ್ಬೋದು ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಆಗುತ್ತೆ. ಎರಡು ಸೈಡ್ ಕೂಡ ನಾನು ಇಲ್ಲಿ ಡೋರಿಗೆ ಡಿಸೈನನ್ನು ಹಾಕ್ತಾ ಇರೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಿಮಗೇನಾದರೂ ಯಾವುದಾದ್ರೂ ಮೆಜರ್ಮೆಂಟ್ ಬ್ಲೌಸು ಬೇಕು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ನಾನು ವೀಡಿಯೋ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದರೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ವಿಡಿಯೋ ಸಿಂಪಲ್ಲಾಗಿ ಇದ್ದರೂ ಕೂಡ ಇದರಲ್ಲಿ ಸಾಕಷ್ಟು ಮಾಹಿತಿಗಳಿದ್ದಾವೆ ಸ್ನೇಹಿತರೆ, ತಿಳ್ಕೊಬೇಕು ಅಷ್ಟೇ. ತಿಳ್ಕೊಂಡ್ರಿ ಅಂತಂದರೆ ನೀವು ಕೂಡ ಬೆಸ್ಟ್ ಟೈಲರ್ ಆಗಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಡೋರಿ ಮಾಡಿಕೊಂಡು ಯಾವುದೇ ರೀತಿ ಆರ್ಟಿಫಿಷಿಯಲ್ ಡೋರಿ ಬರುತ್ತಲ್ಲ ಅದೆಲ್ಲ ಹಾಕೊಳ್ಳೋಕ್ಕಿಂತ ಈ ರೀತಿ ಹಾಕ್ಕೊಂಡು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತಾಳಕ್ಕೆ ಕೂಡ ಬರುತ್ತೆ. ತುಂಬ ದಿನ ನಾವು ಎಷ್ಟು ದಿನ ವೇರ್ ಮಾಡ್ತೀವೋ ಅಷ್ಟು ದಿನ ಗಟ್ಟಿಯಾಗಿರುತ್ತೆ. ನೋಡಿದ್ರಲ್ವಾ ಈ ರೀತಿ ಬೋಟ್ ನೆಕ್ಕು ಸಿಂಪಲ್ಲಾಗಿ ಡಿಸೈನನ್ನು ಮಾಡೋದು ಎಷ್ಟು ಚೆನ್ನಾಗಿ ಬಂತು ಅಂತ. Thank you for watching.